ಜೇವರ್ಗಿ ತಾಲೂಕು ವ್ಯಾಪ್ತಿಯ ಸೊನ್ನ ಗ್ರಾಮದಲ್ಲಿ ಶಾಸಕರ ಅನುದಾನದಿಂದ ಸುಮಾರು 45ರಿಂದ 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹಲವು ದೇವಸ್ಥಾನಗಳ ನವೀಕರಣ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಗ್ರಾಮದ ಪುರಾತನ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಪುನರ್ ನಿರ್ಮಾಣಕ್ಕೆ 20 ಲಕ್ಷ ರೂಪಾಯಿ ಮಂಜೂರು ಮಾಡಲಾಗಿದ್ದು, ಜೊತೆಗೆ ಸಿದ್ಧಲಿಂಗೇಶ್ವರ, ಬೀರ್ಲಿಂಗೇಶ್ವರ, ಮಾಳಿಂಗರಾಯ ದೇವಸ್ಥಾನಗಳು ಹಾಗೂ ಶೌಶಾನಿ ದರ್ಗಾ ಸೇರಿದಂತೆ ಇನ್ನಿತರ ಧಾರ್ಮಿಕ ಕೇಂದ್ರಗಳ ನವೀಕರಣಕ್ಕೂ ಅನುದಾನ ನೀಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಅಜಯ್ ಧರ್ಮಸಿಂಗ್ ಸ್ಪಂದಿಸಿದ್ದು, ಗ್ರಾಮಸ್ಥರು ಸಂತೋಷ ವ್ಯಕ್ತಪಡಿಸಿದರು.
ಹಂಗೆ ಮಾಡೋದು.
ನಗದಿ ರೊಕ್ಕ ಕೊಟ್ಬಿಟ್ಟು ಕೊಟ್ಟಕ್ಕೆ ಏನದ ಮತ್ತ.
ನಮ್ಮ ಸೊನ್ನದ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ 25 ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿದ್ದಾರೆ. ಅದು ಈಗ ಕೆಲಸ ಇವತ್ತೇ ಅದರ ಪೂಜೆಯನ್ನು ನೆರವೇರಿಸಲಾಯಿತು. ಎಲ್ಲ ಗ್ರಾಮಸ್ಥರು ಇಲ್ಲಿ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ನಮ್ಮ ಶಾಸಕರು ಬಹಳ ಮುತುವರ್ಜಿ ವಹಿಸಿ ಬಹಳ ಕಾಳಜಿಯಿಂದ 20 ಲಕ್ಷ ಅನುದಾನವನ್ನು ಇಟ್ಟಿದ್ದಕ್ಕಾಗಿ ಅವರಿಗೆ ನಮ್ಮ ಸೊನ್ನದ ಗ್ರಾಮಸ್ಥರಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ.
ದೇವಸ್ಥಾನಕ್ಕೆ KKRDB ಅಧ್ಯಕ್ಷರಾದ ಅಜಯ್ ಸಿಂಗ್ ಸಾಹೇಬರು 20 ಲಕ್ಷ ಅನುದಾನ ಹಾಕಿದ್ದಾರೆ ಮತ್ತು ದರ್ಗಾ ಸ್ವಂತ ದರ್ಗಾಕ್ಕೆ 10 ಲಕ್ಷ ಹಾಕಿದ್ದಾರೆ ಮತ್ತು ಶಾ ಹುಸೇನ್ ದರ್ಗಾ 10 ಲಕ್ಷ ಹಾಕಿದ್ದಾರೆ, ಬೀರಪ್ಪ ಗುಡಿಗೆ 4 ಲಕ್ಷ ಹಾಕಿದ್ದಾರೆ ಮತ್ತು ಮಾಂಗ ಗುಡಿ ದೇವಸ್ಥಾನ ಅದಕ್ಕೆ 5 ಲಕ್ಷ ಹಾಕಿದ್ದಾರೆ. ಮತ್ತೆ ನಮ್ಮ ಸೊನ್ನ ಗ್ರಾಮದ ಮೇನ್ ರೋಡ್ ರಸ್ತೆಗೆ 20 ಕೋಟಿ ಅನುದಾನ ಇಟ್ಟಿದ್ದಾರೆ. ಅದಕ್ಕೆ ನಮ್ಮ ಶಾಸಕರಾದ ಅಜಯ್ ಸಿಂಗ್ ಸಾಹೇಬರು ಎಲ್ಲ ಡೆವಲಪ್ಮೆಂಟ್ ನಮ್ಮ ಊರಿಗೆ ಎಲ್ಲ ಮಾಡಿದ್ದಾರೆ. ಇವತ್ತ ನಮ್ಮ ರೇವಣಸಿದ್ದೇಶ್ವರ ಗುಡಿದು ಗುದ್ಲಿ ಪೂಜೆ ಮಾಡಿದ್ದೇವೆ ನಾವು. ಎಲ್ಲ ರೀತಿಯಿಂದ ಅವ್ರಿಗೆ ಅನುಕೂಲ, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ನಮ್ಮ ಗುಡಿಗೆ ಎಲ್ಲ ಅನುದಾನ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು ಹೇಳ್ತೀವಿ ನಾವು.
ರೇವಣಸಿದ್ದೇಶ್ವರ ಗುಡಿಯ ಜೀರ್ಣೋದ್ಧಾರಕ್ಕಾಗಿ ಶಾಸಕರ ಅನುದಾನದಲ್ಲಿ ಒಂದು 20 ಲಕ್ಷ ಅನುದಾನ ನೀಡಿದ್ದರಿಂದ ನಮ್ಮೆಲ್ಲರ ಭಕ್ತರ, ಸೊನ್ನ ಗ್ರಾಮದ ಎಲ್ಲರ ಭಕ್ತರ ಬೇಡಿಕೆಯಾಗಿತ್ತು, ಇದು ಬಹಳ ದಿನದ ಬೇಡಿಕೆಯಾಗಿತ್ತು. ಆದ್ರಿಂದ ಶಾಸಕರು ಇದನ್ನು ಮುತುವರ್ಜಿ ಎಲ್ಲ ಜನರ ಆಸೆಯಂತೆ 20 ಲಕ್ಷ ಇಟ್ಟಿರ್ತಾರೆ. ಇದನ್ನು ಎಲ್ಲ ಭಕ್ತರು ಇವತ್ತ ಶಿವೋಗ್ ದಿನ, ಒಳ್ಳೆಯ ದಿನ ಇದ್ದಶಿಂದ ಎಲ್ಲ ಊರಿನ ಹಿರಿಯರು ಎಲ್ಲರೂ ಸೇರಿ ಇದನ್ನು ಗುದ್ಲಿ ಪೂಜೆ ನೆರವೇರಿಸಲಾಗಿದೆ. ಇದು ಮುಂದಿನ ದಿನಗಳಲ್ಲಿ ಈ ಅನುದಾನ ಹೆಚ್ಚಿಗೆ ಅನುದಾನ ನೀಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಶಾಸಕರು. ಪೂರ್ತಿ ಗುಡಿ ಮುಗಿಯೋವರೆಗೂ ಇದನ್ನು ಒಳ್ಳೆಯ ರೀತಿಯಾಗಿ ಡೆವಲಪ್ ಮಾಡ್ತೀವಿ ಅಂತೇಳಿ ಎಲ್ಲ ಗುರು ಹಿರಿಯರ ಮುಖಾಂತರ ಒಳ್ಳೆಯ ಡೆವಲಪ್ಮೆಂಟ್ ಆಗ್ಲಕತ್ತದ ಅಂತೇಳಿ ಶಾಸಕರಿಗೆ ನಮ್ಮಿಂದ ಧನ್ಯವಾದಗಳನ್ನು ಹೇಳ್ತೀವಿ ಊರು ಮುಖಾಂತರ.